ಬೆಂಗಳೂರಲ್ಲಿ ನೀರಿಗಾಗಿ ಹಾಹಾಕಾರ. ಈ ರೀತಿಯ ದೃಶ್ಯವನ್ನ ನೀವು ನೋಡೇ ಇರಲ್ಲ. ನೀರಿಗಾಗಿ ಸಾಲು ಸಾಲಾಗಿ ಮೋಟಾರ್ಸ್ ಅನ್ನ ಇಟ್ಟಿದ್ದಾರೆ ಜನ. ಬೆಂಗಳೂರಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಈ ರೀತಿಯ ದೃಶ್ಯವನ್ನ ನೀವು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಈಗ ನಾವು ನಿಮ್ಗೆ ತೋರಿಸ್ತಾ ಇರುವ ದೃಶ್ಯ ಅಂಥದ್ದು. ಇಲ್ಲಿ ನೀರಿಗೋಸ್ಕರ ಸಾಲು ಸಾಲಾಗಿ ಮೋಟಾರನ್ನ ಇಟ್ಟಿದ್ದಾರೆ ಜನ. ದೇಗುಲದ ನೀರೇ ಇಲ್ಲಿನ ಜನರಿಗೆ ಆಧಾರ. ಚಾಮರಾಜಪೇಟೆಯ ಆನಂದಪುರದ ದೃಶ್ಯವನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಪ್ರತಿದಿನವೂ ನೀರಿಗಾಗಿ ಹಾಹಾಕಾರ. ಆ ದೃಶ್ಯವನ್ನ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ ಅಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅಂತ ಹೇಳಿ. ಮೋಟಾರ್ ಸ್ಟಾರ್ಟ್ ಮಾಡುವಾಗ ಅವಘಡ ಉಂಟಾಗಿ ಕರೆಂಟ್ ಶಾಕ್ನಿಂದ ಮಹಿಳೆ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಸಾವಿನಿಂದ ಇದೀಗ ಜನಾಕ್ರೋಶ ಉಂಟಾಗಿದೆ. ಸ್ಥಳೀಯರಿಂದ ಪ್ರೊಟೆಸ್ಟ್ ಕೂಡ ನಡೆದಿದ್ದು, ಇದರಿಂದ ಜನ ಪ್ರತಿಭಟನೆ ಕೈಗೊಂಡಿದ್ದಾರೆ. ರಸ್ತೆ ತಡೆ ನಡೆಸಿ ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ. ಮಾರ್ಕೆಟ್ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ದೇಗುಲದ ನೀರೇ ಇಲ್ಲಿನ ಜನರಿಗೆ ಆಧಾರ ಆಗಿದೆ. ದೃಶ್ಯಗಳಲ್ಲಿ ತೋರಿಸ್ತೀವಿ ಅಂತ ಹೇಳಿದ್ನಲ್ಲ, ನೋಡಿ ಇಲ್ಲಿ ಮೋಟಾರ್ಸ್ ಯಾವ ರೀತಿಯಾಗಿ ಇಲ್ಲಿ ಇಟ್ಟಿದ್ದಾರೆ ಅನ್ನುವಂಥದ್ದನ್ನ ನೀವೀಗ ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ. ಇಲ್ಲಿ ದೇಗುಲದ ನೀರೇ ಆಧಾರ ಆಗಿದೆ. ಪ್ರತಿಯೊಬ್ಬರು ಕೂಡ ತಮ್ಮ ತಮಗೆ ಬೇಕಾದಂತಹ ಒಂದು ಮೋಟಾರ್ಸ್ ನ ಅಲ್ಲಿ ತಂದು ಇಟ್ಟು ಅದರಿಂದ ನೀರನ್ನ ಬಳಕೆ ಮಾಡ್ತಾ ಇರೋದು. ಸಾಲುಗಟ್ಲೆ ಮೋಟಾರ್ಸ್ ಇಟ್ಟಿರೋದನ್ನ ಕೂಡ ನೀವು ಈಗ ನೋಡ್ತಾ ಇದ್ದೀರಾ. ಚಾಮರಾಜಪೇಟೆಯ ಆನಂದಪುರದ ದೃಶ್ಯ ಇದು. ಈಗಾಗಲೇ ನೀವು ಗಮನಿಸ್ತಾ ಇದ್ದೀರಾ, ಕರೆಂಟ್ ಶಾಕ್ ನಿಂದ ಇಲ್ಲಿ ಮಹಿಳೆಯೊಬ್ಬರು ಸಾವನ್ನಪ್ಪಿರುವಂತಹ ಹಿನ್ನೆಲೆಯಲ್ಲಿ ಇದೀಗ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ಕೂಡ ವ್ಯಕ್ತ ಆಗಿದೆ. ನಿಮಗೆ ನಂಬರ್ಸ್ ಕೂಡ ಹಾಕಿ ತೋರಿಸ್ತಾ ಇದ್ದೀವಿ, ಅಲ್ಲಿ ಎಷ್ಟು ಮೋಟಾರ್ಗಳನ್ನ ಇಡ್ಲಾಗಿದೆ. ನಾವು ಎಣಿಸಿದಷ್ಟು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸಾಲಾಗಿ ಮೋಟಾರ್ಗಳನ್ನ ಅಲ್ಲಿ ಇರಿಸಲಾಗಿರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಈಗಾಗಲೇ ಇಲ್ಲಿ ದೇವಸ್ಥಾನದ ನೀರನ್ನೇ ಆಧಾರವಾಗಿಟ್ಟುಕೊಂಡು ನೀರಿನ ಬಳಕೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಇಲ್ಲಿ ಮೋಟಾರ್ಗಳನ್ನ ಇಲ್ಲಿ ಅಳವಡಿಸಿದ್ದಾರೆ. ಆ ಮೋಟಾರ್ಗಳು ಎಲ್ಲೆಲ್ಲಿ ಎಷ್ಟೆಷ್ಟು ಇಟ್ಟಿದ್ದಾರೆ ಅಂತ ಹೇಳಿ ನೀವು ಕಣ್ಣು ಹಾಯಿಸಿದಷ್ಟು ದೂರ ಕಾಣಿಸ್ತಾ ಇದೆ. ಕರೆಂಟ್ ಶಾಕ್ ಕೂಡ ಒಳಗಾಗಿ ಇದೀಗ ಮಹಿಳೆ ಸಾವನ್ನಪ್ಪಿರೋದ್ರು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಜೀವ ತೆಗೆದಿದೆ ಇಲ್ಲಿ ಜೀವಜಲ. ಕಾವೇರಿ ನೀರಿಗಾಗಿ ಇದು ಮೊದಲ ಬಲಿ ಏನಲ್ಲ. ಪಂಪ್ಸೆಟ್ ಶಾಕ್ನಿಂದ ಇದು ಸಾವಾಗಿರೋದು ನಾಲ್ಕನೇ ಸಾವು. ಸ್ಥಳೀಯ ಶಾಸಕರಾಗಿರುವಂತಹ Zameer Ahmed ಖಾನ್ ಇದಕ್ಕೆ ಕ್ಯಾರೆ ಅಂತಿಲ್ವಂತೆ. ಸಾವನ್ನಪ್ಪಿದ್ರೂ ಕೂಡ, ಜನರ ಪ್ರಾಣ ಹೋದ್ರೂ ಕೂಡ ತಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನುವ ರೀತಿಯಲ್ಲಿ ಸ್ಥಳೀಯ ಶಾಸಕರಾಗಿರುವ Zameer Ahmed ಖಾನ್ ಇದ್ದಾರೆ. ಹಲವು ವರ್ಷಗಳಿಂದ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಕಾವೇರಿ ನೀರು ಸಿಗುತ್ತೆ ಎಲ್ಲಿ ಅನ್ನೋದು ಒಂದ್ ಕಡೆ, ಅಲ್ಲಿ ಹೋಗಿ ಪಂಪ್ ಸೆಟ್ಗಳನ್ನ ಇಡ್ತಾರೆ. ಅದರಲ್ಲೂ ಮೋಟಾರ್ಸ್ ಸಾಲಾಗಿಟ್ಟಿರೋ ದೃಶ್ಯಗಳನ್ನ ತೋರಿಸಿದ್ವಿ. ಇದರಿಂದಾನೇ ಈಗ ಮಹಿಳೆ ಸಾವನ್ನಪ್ಪಿದ್ದಾರೆ. ಇದು ಮೊದಲ ಬಲಿಯಲ್ಲ.
ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಹಲವು ವರ್ಷಗಳಿಂದ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಪಂಪ್ಸೆಟ್ ಮೂಲಕ ಏರಿಯಾಗೆ ನೀರನ್ನ ಕದಿತಾ ಇದ್ದಾರೆ ಜನ. ಈಗ ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸ್ತಾ ಇದ್ದೀರಲ್ಲ, ಜನಾಕ್ರೋಶ ವ್ಯಕ್ತ ಆಗಿದೆ, ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಈ ಮೂಲಕ ಈಗಾಗಲೇ ಅಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಟ್ರಾಫಿಕ್ ಜಾಮ್ ಆಗಿದೆ ಅನ್ನುವ ವಿಚಾರ ಅಲ್ಲ ಇಲ್ಲಿ, ಆದ್ರೆ ಯಾಕೆ ಇಷ್ಟೊಂದು ಸಮಸ್ಯೆ ಆಗಿದೆ, ಯಾಕೆ ಸ್ಥಳೀಯ ಶಾಸಕರು ಇದು ಗಮನಕ್ಕೆ ಬರ್ತಾ ಇಲ್ಲ, ಅಲ್ಲಿನ ಸಮಸ್ಯೆಗಳಿಗೆ ಗೊತ್ತಿದ್ರೂ ಕೂಡ ಸುಮ್ಮನೆ ಇದ್ದಾರಾ, ಜನರ ಪ್ರಾಣ ಹೋಗ್ತಾ ಇದೆ, ಇನ್ನೆಷ್ಟು ಬಲಿ ಬೇಕು ಅನ್ನುವಂತಹ ಪ್ರಶ್ನೆ ಜನರಿಗೆ ಆಕ್ರೋಶಕ್ಕೆ ಕಾರಣವಾಗಿದೆ.
ಅಲ್ಲಿ ಬಂದು ಕೊಳಾಯಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು. ಹೇಳ್ಬಿಟ್ಟು ಹೋಯ್ತಾರ ಬರಲ್ಲ, ಹೇಳ್ಬಿಟ್ಟು ಹೋಯ್ತಾರ ಬರ್ತಾರೆ. ನನಗೂ ವಯಸ್ಸು ಆಗ್ತಾನೆ ಇರುತ್ತೆ. ಇವಾಗ ನಮ್ಮ ನಾಲ್ಕು ಜನ ತೀರೋಗಿದ್ದಾರೆ ಸರ್. ಮುಂಚೆ ಮೂರ್ ಜನ ತೀರೋದ್ರು ಕರೆಂಟ್ ಹೊಡ್ದಿ. ಕರೆಂಟ್ ಹಾಕಿ ಫಸ್ಟ್ ಲೇಡೀಸ್ ಹಾಕಿದ್ರು, ಲೇಡೀಸ್ ಹಾಕಿದ ತಕ್ಷಣ ತೀರೋದ್ರು. ನಾವು ಕಂಪ್ಲೇಂಟ್ ಮಾಡಿದ್ವಿ, ಎತ್ಲಿಲ್ಲ. ಪದೇ ಒಂದ್ ಗಂಡಸರು ಹಾಕಿದ್ರು, ಅವನು ತೀರೋದ, ಅವ್ರಿಗೂ ಎತ್ಲಿಲ್ಲ. ಮಾಡಿರ್ಬೇಕು ಅವ್ರ ವಿಚಾರನ ಯಾವ್ದು ಮಾಡ್ಲಿಲ್ಲ. ಇನ್ನು ಲೈಫ್ ಲಾಂಗ್ ನನಗೂ ಹಂಗೆ ನೀರು ಆಚೆ ಬಂದು ಹಿಡಿಯಕ ಆಗಲ್ಲ, ನೀರು ಸರಿಗೂ ಬರಲ್ಲ. ಮನೆ ಮನೆ ಕೊಳ ಹಾಕ್ತೀನಿ ಅಂತ ಹೇಳಿದ್ರು, ಅದನ್ನು ಮಾಡ್ಲಿಲ್ಲ. ಇವಾಗ ಮನೆ ಕೊಳ ಹಾಕಿದ್ರೆ ನಾವ್ ಯಾಕೆ ಸರ್ ಬೀದಿಯಲ್ಲಿ ಬಂದು ಹಾಕ್ಬಿಟ್ಟು ನಮ್ಮ ತಂಗಿನ ಪ್ರಾಣ ಬಿಡಕ್ ಹೇಳ್ತೀವಿ?
ಇಲ್ಲಿ ಬಂದು ಈ ಕರೆಂಟ್ ಹೊಡೆದು ನೀರಿಲ್ಲ ನಮ್ಗೆ, ಕುಡಿಯೋಕೆ ನೀರಿಲ್ಲ. ಬೆಳಿಗ್ಗೆ ಕರೆಂಟ್ ಮೇಲೆ ನೀರು ಚಿಚ್ಚೆ ಹಾಕಿದ್ರು, ಕಲ್ಗಡೆ ಬಿದ್ಬಿಟ್ರು ನೀರಿಗೋಸ್ಕರ. ಈ ಕಂಬ ಹತ್ರ ಕಂಬ ಹತ್ರ ನೀರು ಹೊಡೆದ್ರು. ಇವತ್ತು ಮೂರ್ ಸಲ ಸತ್ತೋಗಿದ್ದಾರೆ. ನಾನು ಎತ್ತೀನಿ, ಕಂಪ್ಲೇಂಟ್ ಎತ್ತೀನಿ, ಕಂಪ್ಲೇಂಟ್ ಎತ್ತೀನಿ. ಯಾವತ್ತು ಎತ್ತೀಯ? ನಾವು ನೋಡ್ಕೊಂಡೇ ಇದ್ದೀವಿ, ನೀ ಯಾವತ್ತೇ ಎತ್ತಿಲ್ಲ. ನಮ್ಗೇನು.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಆಶಿಕ್ ಮುಲ್ಕಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆಶಿಕ್ ಮುಲ್ಕಿ, ಬೇರೆ ಯಾವುದೋ ಒಂದು ನೀರಿಲ್ಲದಂತಹ ಸ್ಥಳದ್ದು ಅಂತ ಅಂದ್ಕೊಂಡ್ರೆ ರಾಜ್ಯ ರಾಜಧಾನಿಯಲ್ಲೇ ಕಂಡು ಬಂದಂತಹ ದೃಶ್ಯ ಇದು. ಜನ ತಮಗೆ ನೀರ್ ಸಿಗ್ತಾ ಇಲ್ಲ ಅಂತ ಹೇಳಿ ಪರ್ಯಾಯ ಮಾರ್ಗಗಳನ್ನ ಅನುಸರಿಸೋದಕ್ಕೆ ಹೋಗಿ ಪ್ರಾಣವನ್ನೇ ಕಳ್ಕೊಳ್ಳುವಂತಹ ಪರಿಸ್ಥಿತಿ ಎಷ್ಟು ವರ್ಷಗಳಿಂದ ಈ ರೀತಿ ಆಗಿದೆ? ಸ್ಥಳೀಯ ಶಾಸಕರ ಗಮನಕ್ಕೆ ಬಂದ್ರೂ ಕೂಡ ಈ ಸಮಸ್ಯೆ ಇದೆಯಾ ಹೇಗೆ?
ನವಿತಾ, ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ಇಲ್ಲಿರುವಂತಹ ಸ್ಥಳೀಯರು ಕುಡಿಯುವ ನೀರಿಗಾಗಿ ಪರದಾಡ್ತಾ ಇರುವಂತದ್ದು. ಇವತ್ತಿನ ಬೆಳಗ್ಗಿನ ಜಾವ ಮೈಸೂರು ರಸ್ತೆಗೆ ಅಂಟ್ಕೊಂಡೇ ಇರುವಂತಹ ಆನಂದಪುರ ಅನ್ನುವಂತ ಒಂದು ಏರಿಯಾದಲ್ಲಿ ಮಹಿಳೆ ಕುಡಿಯುವ ನೀರನ್ನ ತೆಗೆದುಕೊಳ್ಳೋದಕ್ಕೆ ಪಂಪ್ ಸೆಟ್ ಅನ್ನು ಆನ್ ಮಾಡೋದಕ್ಕೆ ಬಂದಂತ ಸಂದರ್ಭದಲ್ಲಿ ಶಾಕ್ ತಗುಲಿ ಸಾವನ್ನಪ್ಪಿರುವಂತದ್ದು. ಸದ್ಯಕ್ಕೆ ನಾನು ಎಲ್ಲಿ ಘಟನೆ ನಡೀತು ಅದೇ ಜಾಗದಲ್ಲಿ ಇದ್ದೀನಿ. ನೀವು ಇಲ್ಲಿ ಏನ್ ನೋಡ್ತಾ ಇದ್ದೀರಿ, ಇದು ಇಲ್ಲಿ ಇಲ್ಲಿನ ಸ್ಥಳೀಯರು ತಾವೇ ದುಡ್ಡು ಖರ್ಚು ಮಾಡಿ ತಾತ್ಕಾಲಿಕವಾಗಿ ಕುಡಿಯುವ ನೀರನ್ನ ಪಡೆದುಕೊಳ್ಳೋದಕ್ಕೆ ಮಾಡಿರುವಂತಹ ಪೈಪ್ಲೈನ್ ವ್ಯವಸ್ಥೆ. ಈ ಪೈಪ್ಲೈನ್ ನಿಂದ ಪ್ರತಿದಿನ ಬೆಳಿಗ್ಗೆ ಅಂದ್ರೆ ಮುಂಜಾನೆ ಮೂರು ನಾಲ್ಕು ಐದು ಗಂಟೆಗೆ ಆ ಪ್ರತಿಯೊಬ್ಬ ಮನೆಯ ಏನು ಮನೆಯ ಮಹಿಳೆಯರು ಬಂದು ಇಲ್ಲಿಂದ ಈ ನಲ್ಲಿಗಳಿಂದ ಪೈಪ್ ಅನ್ನ ಹಾಕಿ ತಮ್ಮ ಮನೆಗಳಿಗೆ ನೀರನ್ನ ಪಡೆದುಕೊಳ್ತಾ ಇದ್ರು. ಇವತ್ತು ಈ ಒಂದು ಕಂಬದಿಂದ ವಿದ್ಯುತ್ ಸಂಪರ್ಕವನ್ನ ಪಡೆಯುವಂತ ಸಂದರ್ಭದಲ್ಲಿ ಆ ಮಹಿಳೆ ಸಾವನ್ನಪ್ಪಿ, ಶಾಕ್ ತಗಲಿ ಸಾವನ್ನಪ್ಪಿ ಏನು ಏನು ಸಾವನ್ನಪ್ಪಿರುವಂತದ್ದು. ಹೀಗಾಗಿ ಈ ಮೈಸೂರು ರಸ್ತೆಯನ್ನ ತಡೆದು ಇದೀಗ ಇಲ್ಲಿನ ಸ್ಥಳೀಯರು ಆ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಇಲ್ಲಿನ ಸ್ಥಳೀಯರಿದ್ದಾರೆ ನಮ್ ಜೊತೆಗೆ. ಯಾವ ರೀತಿಯಾಗಿರುವಂತಹ ವಾತಾವರಣ ಇದೆ, ಈ ಅಸಲಿಗೆ ಏನು ಆಯ್ತು ಅನ್ನೋದ್ರ ಬಗ್ಗೆ ಇಲ್ಲಿನ ಸ್ಥಳೀಯರನ್ನ, ಮಹಿಳೆಯರನ್ನ ಮಾತಾಡ್ಸೋಣ. ಮೇಡಮ್, ಏನಾಯ್ತು? ಪ್ರತಿದಿನ ನೀವು ಇದೇ ರೀತಿಯಾಗಿ ನೀರು ತೆಗೆದುಕೊಳ್ಳೋದಾ ಅಂತ?
ಪ್ರತಿದಿನ ಅಲ್ಲ ಸರ್, ಒಂದ್ ದಿವಸ ಬಿಟ್ಟು ಒಂದ್ ದಿವಸನೇ ನೀರ್ ಬರೋದು. ಈ ಸ್ಲಮ್ ಬಂದು ನೂರು ವರ್ಷಗಳಿಂದ ಇದೆ. ನನ್ಗೀಗ ಮೂವತ್ತೆರಡು ವರ್ಷ, ಮೂವತ್ತೆರಡು ವರ್ಷನ ನೋಡ್ಕೊಂಡಿದ್ದೀನಿ. ಈ ತರ ಮೋಟ್ರ್ ಹಾಕಿನೇ ನೀವು ನೀರ್ ಹಿಡಿಬೇಕು ಸರ್. ಮೂರ್ ಗಂಟೆಗೆ ನೀರ್ ಬಿಡ್ತಾರೆ. ನಾವೆಲ್ಲ ಕೆಲ್ಸಕ್ಕೆ ಹೋಗೋರು, ಕೆಲ್ಸಕ್ಕೆ ಹೋಗ್ಬಿಟ್ಟು ನೀರ್ ನೀರ್ ಬಿಡ್ತಾರೆ ನೀರ್ ಬಿಡ್ತಾರೆ ಅಂತ ನಿದ್ದೆನೆ ಬರಲ್ಲ ಸರ್. ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಅಷ್ಟು ಬೇಗ ಮೂರುವರೆಗೆ ನಾವು ಬಂದು ಮೋಟ್ರ್ ಹಾಕಿದ್ರೇನೆ ನಾಲ್ಕು ಮನೆಗೆ ಒಂದು ಮೋಟ್ರ್ ಹಾಕ್ಬೇಕು ಸರ್. ಇಲ್ಲಿಂದ ಇನ್ನೂರು ಮೀಟರ್ ಪೈಪ್ ತಗೊಳ್ಬೇಕು ನಾವು. ಒಂದು ಪೈಪ್ ಬಂಡ್ಲು ತಗೊಳಕ್ಕೆ ಸಾವಿರದ ಇನ್ನೂರು, ನಾಲ್ಕು ಬಂಡ್ಲು ಪೈಪ್ ತಗೊಳ್ಬೇಕು ಸರ್ ನಾವು. ಎಮ್ ಎಲ್ ಎ ಅವರು ಲೈನ್ ಅಲ್ಲಿ ಪೈಪ್ ಕೊಟ್ರೆ, ಕಲೆಕ್ಷನ್ ಕೊಟ್ರೆ ನಾವ್ ಯಾಕೆ ಸರ್ ಮೋಟ್ರ್ ಬಂದು ಇಲ್ಲಿ ಹಾಕ್ತಿವಿ ಅಲ್ವಾ?
ಇವತ್ತು ಬೆಳಿಗ್ಗೆ ಏನಾಯ್ತು? ಬೆಳಿಗ್ಗೆ ಏನಾಯ್ತು?
ಬೆಳಗ್ಗೆ ಅದೇ ಸರ್, ಇಲ್ಲಿ ಕಂಬದಿಂದ ಕರೆಂಟ್ ತಗೊಂಡು ಕೆಳಗಡೆ ಸ್ವಿಚ್ ಬಾಕ್ಸ್ ಇಕ್ತಾರೆ, ನೀರ್ ಹೋಗ್ತಾನೆ ಇರುತ್ತೆ. ಅದ್ರಲ್ಲೇ ನಾವು ಹೋಗಿ ನೀರ್ ಕರೆಂಟ್ ಹಾಕ್ಬೇಕು ಸರ್. ಅವಾಗ ಅವ್ರಿಗೆ ಶಾಕ್ ಹೊಡ್ದಿರೋದು, ಶಾಕ್ ಹೊಡ್ದಿರೋದು ಆ ತರ ಸರ್.
ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ.
ಈಗ ನಮ್ಮ ಏರಿಯಾದಲ್ಲಿ ಬೇಸಿಕ್ ಫೆಸಿಲಿಟಿನೇ ಇಲ್ಲ ಸರ್, ಕರೆಂಟ್ದು ಆಗ್ಲಿ.
ಶಾಸಕರಿಗೆ ಹೇಳಿದ್ದೀರಿ ಇದನ್ನೆಲ್ಲ, ನಮಗೆ ನೀರಿನ ಸಮಸ್ಯೆ ಇಲ್ಲ.
ಹಾ ಹೇಳಿದೀವಿ ಸರ್, ಕಂಪ್ಲೇಂಟ್ ಮಾಡಿದೀವಿ. ಅವರು ಓಟಿಗೆ ಮಾತ್ರ ಬರ್ತಾರೆ ಸರ್. ಓಟ್ ಬೇಕಂದ್ರೆ ಮನೆ ಮನೆ ಕೈ ಮುಗಿತಾರೆ. ಇವಾಗ ನಾವು ಕೈ ಮುಗ್ದಿ ಕರೆದ್ರು ಬರಲ್ಲ ಸರ್. ಅವ್ರ ರೆಸ್ಪಾನ್ಸಿಬಲ್ ಏನಂದ್ರೆ ನಾವೆಲ್ಲ ಓಟ್ ಹಾಕಿದ್ದಕ್ಕೆ ಅವ್ರು ಆ ಸೀಟ್ ಮೇಲೆ ಕುತ್ಕೊಂಡಿರೋದು, ಇಲ್ಲಾಂದ್ರೆ ಅವ್ರು ಕುತ್ಕೊಳಕ್ ಆಗಲ್ಲ. ನಾವು ಸೆಲೆಕ್ಷನ್ ಮಾಡಿ ಮಾಡಿರೋರು ಅವ್ರು, ನಮ್ಗ ನಮ್ಗ ಸೇವಕರು ಅವರು, ಅವ್ರು ಮಾಡ್ತಾನೆ ಇಲ್ಲ ಸರ್. ಇಲ್ಲಿ ಬಂದ್ರೆ ನೀವು ನಮ್ಗೆ ಓಟ್ ಹಾಕಿದ್ದೀರಾ, ಬೇರೆಯವ್ರಿಗೆ ಓಟ್ ಹಾಕಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಆ ರೈಟ್ಸ್ ಅವ್ರಿಗಿಲ್ಲ ಸರ್. ನಮ್ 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 ರೈಟ್ ಸರ್, ನಾವ್ ಯಾರ್ ಬೇಕಾದ್ರೂ ಓಟ್ ಹಾಕ್ತಿವಿ. ಅವ್ರ ಕರ್ತವ್ಯ ಅವ್ರು ಮಾಡ್ಲೇಬೇಕು ಸರ್. ಇನ್ ಮುಂದೆ ಯಾವ ಒಂದ್ ಸಾವು ಕೂಡ ಆಗ್ಬಾರ್ದು. ಇದು ನಾಲ್ಕನೇ ಸಾವು ಆಗಿರೋದು ಸರ್.
ಅದು ಮೇಡಮ್ ಅವ್ರು ಹೇಳ್ತಾ ಇದ್ರು ಇದು ನಾಲ್ಕನೇ ಸಾವು ಅಂತ. ಪ್ರತಿ ಸಲಾನು ಹಿಂಗೆ ಆಗುತ್ತೆ ಇಲ್ಲಿ.
ಆಗತ್ತೆ ಸರ್, ಇದು ನಾಲ್ಕನೇ ಸತಿ ಆಗ್ತಾ ಇರೋದು. ಇನ್ನೊಂದ್ ಸತಿ ಇದು ಬೋರ್ ನೀರು ನಮ್ಗೆ ವ್ಯವಸ್ಥೆ ಇಲ್ಲ ಸರ್, ಕುಡಿಯೋ ನೀರೇ ವ್ಯವಸ್ಥೆ ಇಲ್ಲ. ಬೆಳಗ್ಗೆ ನಾವು ಮೂರ್ ಗಂಟೆಗೆ ಅಲ್ಲಿ ನೋಡಿರೋದು, ಅದನ್ನ ನೋಡ್ಬಿಟ್ಟು ನಮ್ಗೆ ತಡೆಯಕ್ ಆಗ್ತಾ ಇಲ್ಲ ಸರ್. ಅವ್ರ ಮನೆಗೆ ಹೆಂಗಿರುತ್ತೆ?
ಅಂದ್ರೆ ಅವರ ಗಂಡ ಅಥವಾ ಈ ಕೆಲ ವರ್ಷಗಳಿಂದ ತೀರೋಗಿದ್ರಂತೆ, ನಾಲ್ಕು ಮಕ್ಕಳು ಮಕ್ಕಳಿದ್ದಾರೆ.
ಹೌದ್ ಸರ್.
ಈಗ ಮಕ್ಕಳು ಕೂಡ ತಂದೆ ಇಲ್ಲ ತಾಯಿ ಇಲ್ಲ ಅನ್ನೋ ತರದಲ್ಲಿ.
ಇಲ್ಲ ಸರ್, ಇಬ್ರು ಇಲ್ಲ ಸರ್ ಇವಾಗ.
ಏನು ಹೆಂಗೆ ಈಗ ಜೀವನ ಮುಂದಕ್ಕೆ?
ಅವರು ಅವರು ಮನೆ ಕೆಲ್ಸನೇ ಹೋಗ್ಬಿಟ್ಟು ಜೀವನ ಮಾಡ್ತಾ ಇದ್ರು ಸರ್. ಮನೆ ಕೆಲ್ಸಕ್ಕೆ ಹೋಗ್ಬಿಟ್ಟೆ ಅವ್ರ ಜೀವನ ಮಾಡಿ ಅವ್ರ ನಾಲ್ಕ್ ಮಕ್ಳನ್ನ ಸಾಕಿರೋದ್ ಸರ್. ಆ ನಾಲ್ಕ್ ಮಕ್ಳಲ್ಲಿ ಒಂದ್ ಮಕ್ಳಿಗೆ ಮತ್ತೆ ಒಂದ್ ಒಂದ್ ಹುಡುಗಿಗೆ ಮಾತ್ರ ಮದ್ವೆ ಆಗಿದೆ, ಮೂರ್ ಮಕ್ಳು ಹಂಗೆ ಇದ್ದಾರೆ ಸರ್.
ಎಷ್ಟು ವಯಸ್ಸು ಮಕ್ಕಳಿಗೆಲ್ಲ ಈಗ?
ಒಂದು ಹದಿನೆಂಟು ವಯಸ್ಸು ಇಪ್ಪತ್ತು ವಯಸ್ಸು ಒಳಗಡೆ ಇದ್ದಾರೆ ಸರ್.
ಅಷ್ಟೇ, ಸಣ್ಣ ಸಣ್ಣ, ಇನ್ನೂ ಕೂಡ
ಇಪ್ಪತ್ತೊಳಗಡೆ
ಹ್ಮ್
ಕೆಲ್ಸಕ್ಕೆ ಹೋಗುವಂತದ್ದು ಆಗಿಲ್ಲ, ಈಗ ಅಷ್ಟೇ ಕಾಲೇಜೆಲ್ಲ ಮುಗಿಸಿ.
ಏಯ್ಟೀನ್ ಬಿಲೋವೆ.
ಹೌದ್ ಸರ್. ಒಂದೇ ಒಂದ್ ಹೆಣ್ಮಗ್ಳಿಗೆ ಮಾತ್ರ ಮದ್ವೆ ಆಗಿದೆ, ಮಿಕ್ಕಿದ್ ಮೂರ್ ಮಕ್ಳು ಇದ್ದಾರೆ ಸರ್ ಅವ್ರಿಗೆ.
ಮೇಡಮ್, ಇಲ್ಲಿ ಹೆಂಗೆ ಅಂತ ಪ್ರತಿದಿನ ನೀರಿಗೆ ಇದೇ ಪರದಾಟನ ವರ್ಷಗಳಿಂದ?
ಸರ್, ನೂರು ವರ್ಷ ಕಾಲ ನಾವು ಇಲ್ಲಿ ವಾಸ ಮಾಡ್ತಿದೀವಿ ಸರ್. ನಿಜವಾಗ್ಲೂ ಹೇಳ್ತೀವಿ, ನಮ್ಮ ಮನೆ ಮನೆಗೆ ಬಿಟ್ರೆ ನಾವ್ ಯಾಕೆ ಸರ್ ರೋಡ್ ಬೀದಿಗೆ ಬರ್ತೀವಿ? ಮನೆ ಮನೆಗೆ ಫಸ್ಟ್ ನಲ್ಲಿ ಹಾಕಿದ್ರು, ಬಂದ್ರು ಫಸ್ಟ್ ಎರಡ್ ಮನೆಗೆ ಬರುತ್ತೆ ನೀರು ಅಷ್ಟೇ, ಮಿಕ್ಕಿದವರೆಲ್ಲ ಇಲ್ಲೇ ಬಂದು ಎತ್ಕೊಂಡು ಹೋಗ್ಬೇಕು. ನೂರು ವರ್ಷ ಕಾಲದಿಂದ ಇದು ಒಂದು ಹದಿನೈದು ವರ್ಷ ಕಾಲದಿಂದ ಈ ನಲ್ಲಿ ಹಾಕೊಂಡು ಇಲ್ಲೇ ನೂರು ಮೀಟ್ ನೂರು ಪೈಪು ಮೋಟ್ರು ಇದೆಲ್ಲ ಹಾಕೊಂಡು ನಾವು ಮನೆಗೆ ಒಂದ್ ಮನೆಗೆ ನಾಲ್ಕ್ ಮನೆಗೆ ಒಂದ್ ಮೋಟ್ರ್ ಅಂತ ಹಾಕೊಂಡು ನಾವು ಹಿಡ್ಕೋತಿದೀವಿ ಸರ್. ಬೆಳಗ್ಗೆ ಮೂರ್ ಗಂಟೆಯಿಂದ ಸೆವೆನ್ ಓ ಕ್ಲಾಕ್ ತನಕ ಬರುತ್ತೆ. ನೀರ್ ಬರುವ ಮುಂಚೆನೆ ನಾವು ಇಲ್ಲಿ ಬಂದು ಕಾಯ್ತಿರ್ಬೇಕು, ಬರುತ್ತಾ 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 ಅಂತ.
ಅಲ್ಲಿದ್ರೆ ನಿಮಗೆ ನೀರಿಲ್ಲ ಅನ್ನೋದು ಶಾಸಕರ ಗಮನಕ್ಕೆ ಕೊಟ್ಟಿದ್ದೀರಾ? ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಅಲ್ಲಿ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಹೇಳಿದ್ದೀರಾ?
ಬಿ ಡಬ್ಲ್ಯೂ ಎಸ್ ಎಸ್ ಬಿಗೂ ಕಂಪ್ಲೇಂಟ್ ಮಾಡಿದೀವಿ. ಎಲ್ಲಾ ಕಡೆನೂ ನಾವು ಕಂಪ್ಲೇಂಟ್ ಮಾಡಿನೂ ನಮ್ಗೆ ಏನ್ ವ್ಯವಸ್ಥೆನೂ ಮಾಡಿಲ್ಲ ಸರ್.
ಯಾರು ಏನು ನಿಮ್ ಬಗ್ಗೆ ಏನ್ ಕಾಳಜಿ ತಗೊಂಡಿಲ್ಲ.
ಇನ್ನೊಂದು, ಈ ಮೋರಿ ತುಂಬಿಕೊಂಡು ನಮ್ಗೆ ಲೀಕ್ ಆದ್ರೂ ಯಾರು ಏನು ಮಾಡಲ್ಲ. ಬರ್ತಾರೆ, ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಓಟ್ ಕೇಳಕ್ಕೆ ಅಷ್ಟು ಭಿಕ್ಷೆ ಬಿಡೋ ತರ ಬಂದ್ರಲ್ಲ ಸರ್. ಈಗ ನಾವು ಭಿಕ್ಷೆ ಬೇಡ್ತಿದೀವಿ, ನಮ್ಗೆ ನೀರ್ ಬಿಡಿ ಅಂತ. ಯಾಕೆ ಅವ್ರಿಗೆ ಗಮನಕ್ಕೆ ಬರ್ತಿಲ್ಲ? ಈಗ ಹೋಗಿ ಕರೆದ್ರು ಅವ್ರು ಏನ್ ಹೇಳ್ತಿದ್ದಾರೆ, ಸತ್ರ ಸಾಯ್ಲಿ ಅಂತ ಹೇಳ್ತಾರೆ. ಸ್ಲಮ್ ಅಂದ್ರೆ ಅಷ್ಟು ಕೀಳಾಗ್ ನೋಡ್ತಾರ ಸರ್? ನಾವು ಜನರೇ, ನಾವು ಮನುಷ್ಯರೇ, ನಾವು ಎಲ್ಲಾನು ಎಲ್ಲದಕ್ಕೂ ಮೇಲೇನೆ ಇರೋದು. ಈ ಸ್ಲಮ್ ಅಲ್ಲಿ ಯಾರು ಓದ್ತಾ ಇರೋರು ಇಲ್ಲ ಸರ್, ಎಲ್ಲ ಓದಿರೋರೆ, ಎಜುಕೇಟೆಡ್ ಇರೋದು. ಅಷ್ಟು ನೀವ್ ಯಾಕೆ ಕೇರ್ಲೆಸ್ ಮಾಡ್ತೀರಾ ಅಂತ ನಮ್ದು ಕ್ವಶನ್.
ಬೆಳಿಗ್ಗೆ ಏನಾಯ್ತು? ಇಲ್ಲೇ ಇಲ್ಲೇ ಅವ್ರು ಶಾಕ್ ತಗಲಿ ಇಲ್ಲೇ ಬಿದ್ದಿದ್ದವರು
ಇಲ್ಲೇ ಸರ್,
ಹೌದು ಸರ್, ಇಲ್ಲೇ ಹಾಕಿರೋದು. ಇಲ್ಲಿ ಮೋಟ್ರ್ ಹಾಕೋದು. ಅಲ್ಲಿ ನೋಡಿ, ಅಲ್ಲಿ ಒಂದು ಅಲ್ಲಿ ಇಲ್ಲಿ ಇಲ್ಲಿ ಸರ್, ಈ ಕಂಬದಲ್ಲಿ ಲೈನ್ ಬಿಟ್ಟಿದ್ದಾರ, ಇಲ್ಲಿಂದ ಸ್ವಿಚ್ ಬೋರ್ಡ್ ಹಾಕಿ ಇಲ್ಲಿ ಹಾಕ್ತಾರೆ ಸರ್.
ಆ ಕಂಬದಿಂದ. ಹಾ ಹಾ
ಇಲ್ಲಿಗೆ ನಾವು ಮೋಟ್ರ್ ಹಾಕೊಂಡು ಇಲ್ಲಿ ಮೋಟ್ರ್ ಹಾಕೋದು ಸರ್.
அந்த கம்பி இருக்குது பாரு, அந்த கம்பில இருந்து
ಪೈಪ್ ಇದಾಗಿದೆ, ಅವ್ರು ಇದಾಕಕ್ ಹೋಗಿದ್ದಾರೆ, ಹಂಗೆ ಇದು ಇದೆಲ್ಲ ಅಂಟ್ಕೊಂಡ್ಬಿಟ್ಟಿದೆ ಸರ್.
ಸರ್ ಇವ್ರೆ ಹೆಂಗೆ.
ಈ ತರ ಇದ್ರೆ ನಾವ್ ಹೆಂಗೆ ಸರ್ ಜೀವನ ಮಾಡೋದು? ಮಕ್ಳಿದ್ದಾರೆ ಮಕ್ಳಿದ್ದಾರೆ ಓದೋ ಮಕ್ಳಿದ್ದಾರೆ, ಕೆಲ್ಸ ಮಾಡ್ತೀವಿ
ಇದು ಕಬ್ಣ, ಇದು ಕಬ್ಣ, ಮೋಟ್ರು ಕಬ್ಣ,
ಮತ್ತೆ ನೀರು ಜೊತೆಗೆ ನೀರು ಕೂಡ ಶಾಕ್ ಆಗುತ್ತಲ್ಲ
ಎಲ್ಲರೂ. ಕೆಲ್ಸ ಹೋಗ್ರ ಕೆಲ್ಸಕ್ ಹೋಗೋ ಮಹಿಳೆಯರೇ ಸರ್ ಇಲ್ಲಿ ಇರೋದು.
ಶಾಕ್ ಆಗುತ್ತಲ್ಲ ಸರ್ ಅದು.
ಕೆಲ್ಸಕ್ಕೆ ಹೋಗೋ ಮಹಿಳೆಯರೇ ಇಲ್ಲಿ ನಾಲ್ಕ್ ಗಂಟೆ ಮೂರ್ ಗಂಟೆಗೆಲ್ಲ ಎದ್ದು ನೀರ್ ಇಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ ಸರ್. ಜೀವನ ನಮ್ದು ಈ ತರ ಇದೆ, ಕಮಿಟ್ಮೆಂಟ್ಸ್ ಇದೆ ಸರ್. ನಾವ್ ಇದಕ್ಕೆಲ್ಲ ನೋಡ್ಬೇಕಂದ್ರೆ ನಾವ್ ಇಲ್ಲಿ ಬೀದಿಗೆ ಬಂದೇ ತಾನೇ ಸರ್ ಆಗ್ಬೇಕು.
ನವಿತಾ, ಇದಿಷ್ಟು ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತದ್ದು. ನೀವಿಲ್ಲಿ ಏನ್ ಕಂಬ ನೋಡ್ತಾ ಇದ್ರಿ, ಕಂಬದಿಂದ ವಿದ್ಯುತ್ ಸಂಪರ್ಕವನ್ನ ಪಡೆಯುವಂತ ಸಂದರ್ಭದಲ್ಲಿ ಇದ್ರ ಮೇಲೆ ಶಾಕ್ ಆಗಿ ಇದ್ರ ಒಳಗಡೆ ಇರುವಂತ ಸ್ವಿಚ್ ಅನ್ನ ಹಾಕುವಂತ ಸಂದರ್ಭದಲ್ಲಿ ಶಾಕ್ ಆಗಿ ಆ ಮಹಿಳೆ ಸಾವನ್ನಪ್ಪಿರುವಂತದ್ದು. ಇತ್ತಿ ಕೆಲವು ವರ್ಷಗಳ ಹಿಂದೆ ಅಷ್ಟೇ ಆ ಮಹಿಳೆಯ ಆ ಏನಪ್ಪ ಪತಿ ಕೂಡ ಸಾವನ್ನಪ್ಪಿದ್ರು. ಅವರಿಗೆ ನಾಲ್ಕು ಮಕ್ಕಳಿದ್ದಾರೆ. ನಾಲ್ಕು ಮಕ್ಕಳಲ್ಲಿ ಒಂದೇ ಒಂದು ಹೆಣ್ಣು ಮಗು ಮಾತ್ರ ಮದುವೆ ಮಾಡಿಸಿರುವಂತದ್ದು. ಇನ್ನುಳಿದಿರುವಂತಹ ಮೂರು ಮಕ್ಕಳಿಗೆ ಈಗ ತಂದೆನೂ ಇಲ್ಲ, ತಾಯಿನೂ ಇಲ್ಲ. ಮತ್ತೆ ಕಳೆದ ನೂರು ವರ್ಷಗಳಿಂದ ತಲತಲಾಂತರವಾಗಿ ನಾವು ಈ ಒಂದು ಏರಿಯಾದಲ್ಲಿ ವಾಸ ಮಾಡ್ತಾ ಇದ್ದೀವಿ. ಇದುವರೆಗೂ ಕೂಡ ನಮಗೆ ಯಾವ ಅಧಿಕಾರಿಗಳು ಬಂದು, ಯಾವ ಶಾಸಕ ಪ್ರತಿನಿಧಿಗಳು ಬಂದು ನಮಗೆ ಏನಾಗಿದೆ, ನಮ್ಮ ಕಾಳಜಿ ಏನು, ನಮ್ಮ ಬಗ್ಗೆ ಇದುವರೆಗೂ ಕೂಡ ವಿಚಾರಿಸುವಂತ ಕೆಲಸವನ್ನ ಮಾಡಿಲ್ಲ. ನಮ್ಮ ಏರಿಯಾದ ಪಕ್ಕದಲ್ಲೇ ಶಾಸಕರ ನಿವಾಸ ಇದೆ, ಅದಾಗಿದ್ರೂ ಕೂಡ ಅವರ ಮನೆಗೆ ನೀರು ಹೋಗುತ್ತೆ, ನಮ್ಮ ಏರಿಯಾಗೆ ಯಾಕೆ ನೀರು ಬರಲ್ಲ ಅನ್ನುವಂತ ಒಂದು ಪ್ರಶ್ನೆಯನ್ನ ಇಲ್ಲಿನ ಸ್ಥಳೀಯರು ಮತ್ತೆ ಮಹಿಳೆಯರು ಕೇಳ್ತಾ ಇರುವಂತದ್ದು.
ಓಕೆ.
ನವಿತಾ.